ಎಲ್ಲರಿಗೂ ನಮಸ್ಕಾರ. Welcome to Bindu Sunil YouTube channel. ಇವತ್ತು ನಾನು ನಿಮಗೆ ಮೊಟ್ಟೆ ಸಾರು ರೆಸಿಪಿ ತೋರಿಸ್ಕೊಡ್ತೀನಿ. ತುಂಬ ಕಡಿಮೆ ಸಮಯದಲ್ಲಿ ಮತ್ತು ತುಂಬ ಈಸಿಯಾಗಿ ಮಾಡ್ಕೋಬೋದು. ಬ್ಯಾಚುಲರ್ಗಂತೂ ತುಂಬ ಈಸಿ ರೆಸಿಪಿ ಇದು. ಹದಿನೈದು ನಿಮಿಷದಲ್ಲೆಲ್ಲ ಈ ಸಾಂಬಾರು ರೆಡಿನೇ ಆಗೋಗುತ್ತೆ. ಮೊಟ್ಟೆ ಸಾಂಬಾರಿಗೆ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ. ಏನಂದರೆ ಎರಡು ಈರುಳ್ಳಿ, ಒಂದು ಟೊಮೊಟೊ, ನಾನು ನಾಟಿ ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಇಂಚು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಕಾಲು ಭಾಗ ಕಾಯಿ, ಎರಡು ಚಕ್ಕೆ, ಒಂದು ಮೂರು ಲವಂಗ, ಸ್ವಲ್ಪ ಹುಣಸೆಹಣ್ಣು. ಹುಣಸೆಹಣ್ಣು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಟೇಬಲ್ ಸ್ಪೂನ್ ಖಾರ ಪುಡಿ, ಒಂದು ಟೇಬಲ್ ಸ್ಪೂನ್ ಸಾಂಬಾರು ಪುಡಿ, ಒಂದು ಚಿಟಿಕೆ ಅರಿಶಿನ, ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಆರು ಮೊಟ್ಟೆ ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಮಿಕ್ಸಿ ಜಾರಿಗೆ ರುಬ್ಬಕ್ಕೆ ಇಟ್ಕೊಂಡಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಕೊಳ್ಳಿ. ಈರುಳ್ಳಿ, ಟೊಮೊಟೊ, ಚಕ್ಕೆ, ಲವಂಗ, ಕಾಯಿ, ಕೊತ್ತಂಬರಿ. ಹುಣಸೆಹಣ್ಣ ಬೇಕಾದರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಒಂದು ಟೇಬಲ್ ಸ್ಪೂನ್ ಖಾರ ಪುಡಿ, ಒಂದು ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಸ್ವಲ್ಪ ಅರಿಶಿನ, ನೀರು ಹಾಕಿ ರುಬ್ಕೊಳೋದು. ಸಣ್ಣಕ್ಕೆ ರುಬ್ಬಬೇಕು. ಎಷ್ಟು ಸಣ್ಣಕ್ಕೆ ರುಬ್ತೀವೋ ಅಷ್ಟು ಟೇಸ್ಟಿಯಾಗಿರುತ್ತೆ ಸಾಂಬಾರು. ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡು ಎರಡು ಸ್ಪೂನ್ ಎಣ್ಣೆ ಹಾಕಬೇಕು. ಎಣ್ಣೆ ಬಿಸಿ ಆದಮೇಲೆ ರುಬ್ಕೊಂಡಿರ್ತೀವಲ್ಲ ಖಾರ ಹಾಕಬೇಕು. ಖಾರ ಹಾಕಿ ಹಸಿ ವಾಸನೆ ಹೋಗೋ ಗಂಟ ಫ್ರೈ ಮಾಡ್ಕೋಬೇಕು. ಒಂದೆರಡು ನಿಮಿಷ ಈ ಥರ ಫ್ರೈ ಮಾಡ್ತಿರಬೇಕು. ಸೈಡಲ್ಲಿ ಎಣ್ಣೆ ಬಿಟ್ಕೊಳುತ್ತೆ, ಅಲ್ಲಿ ಗಂಟ ಫ್ರೈ ಮಾಡ್ತಿರಬೇಕು. ಹಿಂಗೆ ಫ್ರೈ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಹಸಿ ವಾಸನೆ ಏನೂ ಬರಲ್ಲ. ಈ ಟೈಮಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಬೇಕು. ಉಪ್ಪು ಹಾಕಿದ್ಮೇಲೆ ಮತ್ತೆ ಕೈ ಆಡಿಸ್ಬೇಕು. ಇವಾಗ ನೀರು ಆ್ಯಡ್ ಮಾಡಬೇಕು. ನಾನೀಗ ಹಾಫ್ ಲೀಟ್ರ್ ನೀರು ಹಾಕ್ತಾಯಿದ್ದೀನಿ. ನಿಮ್ಗೆ ಯಾವ ರೀತಿ ಸಾರು ತಿಕ್ನೆಸ್ ಬೇಕು ಆ ಥರ ನೋಡಿಕೊಂಡು ನೀರು ಆ್ಯಡ್ ಮಾಡಿ. ಗಟ್ಟಿಯಾಗಿದ್ದರೂ ಚೆನ್ನಾಗಿರಲ್ಲ, ತುಂಬ ತೆಳ್ಳೆಯಾಗಿದ್ದರೂ ಚೆನ್ನಾಗಿರಲ್ಲ ಈ ಸಾಂಬಾರು. ಇವಾಗ ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಒಂದು ಐದು ನಿಮಿಷನಾದ್ರು ಚೆನ್ನಾಗಿ ಕುದೀಬೇಕು ಈ ಸಾಂಬಾರು. ಎಷ್ಟು ಕುದಿಯುತ್ತೋ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಸಾರು ಕುದೀತಿದೆ. ಟೇಸ್ಟ್ ಬೇಕಾದ್ರೆ ಈ ಟೈಮಲ್ಲಿ ನೋಡ್ಕೋಬೋದು ನೀವು. ಉಪ್ಪೇನಾರು ಕಮ್ಮಿ ಆಗಿದರೆ ಉಪ್ಪು ಆ್ಯಡ್ ಮಾಡ್ಬೋದು. ಗ್ಯಾಸ್ನ ಇವಾಗ ಸಣ್ಣ ಉರಿಲಿ ಇಟ್ಕೊಂಡು ಮೊಟ್ಟೆ ಆ್ಯಡ್ ಮಾಡಬೇಕು. ಇವಾಗ ಮೊಟ್ಟೆನ ಹತ್ತತ್ರ ಹಾಕಬೇಡಿ, ಎಲ್ಲ ಕಲಸೋಗುತ್ತೆ. ಸ್ವಲ್ಪ ದೂರ ದೂರಕ್ಕೆ ಹಾಕಿ. ಮೊಟ್ಟೆ ಆ್ಯಡ್ ಮಾಡಾದಮೇಲೆ ಐದರಿಂದ ಏಳು ನಿಮಿಷ ಸಿಮ್ಮಲ್ಲೇ ಇಟ್ಟು ಕುದಿಯೋಕೆ ಇಡಬೇಕು. ಈ ಟೈಮಲ್ಲಿ ಕೈಯನ್ನು ಆಡ್ಸೋಕೆ ಹೋಗಬೇಡಿ, ಮೊಟ್ಟೆ ಎಲ್ಲ ಕಲಸೋಗುತ್ತೆ. ನಾನಿಲ್ಲಿ ಐದು ಮೊಟ್ಟೆ ತಗೊಂಡಿದ್ದೀನಿ. ಇನ್ನೂ ಜಾಸ್ತಿ ಮೊಟ್ಟೆ ಹಾಕ್ತೀನಿ ಅಂದರೆ ಸ್ವಲ್ಪ ಅಗಲೇನೆ ಪಾತ್ರೆ ತಗೊಳ್ಳಿ. ಇವಾಗ ಒಂದು ಏಳು ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಕುದಿಬೇಕಿದು. ಇವಾಗ ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಗೈತೆ. ಏಳು ನಿಮಿಷ ಆಗೈತೆ. ನಾನೀಗ ಗ್ಯಾಸ್ ಆಫ್ ಮಾಡ್ತಿದ್ದೀನಿ. ಈ ಥರ ಅನ್ನದ ಕೈ ತಗೊಂಡು ಮೊಟ್ಟೆ ಬೆಂದೈತೋ ಇಲ್ವೋ ಅಂತ ಸುಮ್ಮನೆ ತಳಕ್ಕೆ ಹಾಕಿ ಮೊಟ್ಟೆ ಎತ್ಕೊಳ್ಳಿ ಸಾಕು.
ಈಗ ಬೆಂದೈತೆ, ಮುಚ್ಚಿಡ್ತಿದ್ದೀನಿ. ಮೊಟ್ಟೆ ಸಾಂಬಾರು ಅನ್ನಕ್ಕಾಗಲಿ ಮುದ್ದೆಗಾಗಲಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ.